ಇನ್ನು ಈ ಸ್ಥಳದಲ್ಲಿ ಇಬ್ಬರು ಪ್ರಮುಖರ ಒಂದು ಜನನ ಕೂಡ ಆಗಿದೆ. ಆ hoysala ದೊರೆ ವಿಷ್ಣುವರ್ಧನನ ಹೆಂಡತಿಯಾಗಿದ್ದಂತಹ ಶಾಂತಲಾದೇವಿ ಕೂಡ ಜನಿಸಿದ್ದು ಕೂಡ ಇದೇ ಒಂದು ಬಳ್ಳಿಗಾವಿಯಲ್ಲಿ. ಕಲ್ಯಾಣದ chalukya ವಿಶೇಷತೆಗಳಲ್ಲಿ ಒಂದಾದಂತಹ ಕಂಬಗಳು ಇಲ್ಲಿ ಸಾಕಷ್ಟಿವೆ ನೋಡಿ. ಈ ಒಂದು ಸ್ಥಳದಲ್ಲಿ ನೀವು ಮೇಲ್ ನೋಡ್ಬೋದು, ಇಲ್ಲಿ ನವಗ್ರಹಗಳ ಜೊತೆ ಮಧ್ಯದಲ್ಲಿ ನೀವು ನೋಡಿದ್ರೆ ನಟರಾಜ ಒಂದು ಡ್ಯಾನ್ಸ್ ಮಾಡ್ತಿರೋದು ಕಾಣುತ್ತೆ. ಸ್ನೇಹಿತರೆ ನಮಸ್ಕಾರ. ನಾನಿವಾಗ ಒಂದು ಅತಿ ಅಪರೂಪವಾದ ಸ್ಥಳದಲ್ಲಿದ್ದೀನಿ. ಈ ಸ್ಥಳ ಕರ್ನಾಟಕದ ಒಂದು ವಾಸ್ತುಶೈಲಿಯ ಒಂದು ಪರಾಕಾಷ್ಠೆ ಅಂತ ನಾವು ಹೇಳ್ತೀವಲ್ಲ, belur. ಆ ಬೇಲೂರಿಗಿರ್ಬಹುದು ಅಥವಾ ಕರ್ನಾಟಕದಿಂದ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ಹೋಗಿದ್ದು ವಚನ ಸಾಹಿತ್ಯ. ಸಮಾಜದಲ್ಲಿರೋ ಎಲ್ಲ ಅಂಕುಡೊಂಕುಗಳನ್ನ ತಿದ್ದಕ್ಕೆ ಅಂತಾನೆ ಬಂದಂತ ಒಂದು ನಮ್ಮ ವಚನ ಸಾಹಿತ್ಯ ಅಥವಾ ಒಂದು ಲಿಂಗಾಯತ ಧರ್ಮ ಅಂತ ನಾವೇನ್ ಹೇಳ್ತೀವೋ ಆ ಸ್ಥಳಕ್ಕೂ ಈ ಒಂದು ಜಾಗಕ್ಕೂ ಒಂದು ತುಂಬಾ ದೊಡ್ಡ ನಂಟಿದೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುನ್ನ ನಾವಿರೋ ಸ್ಥಳದ ಹೆಸರು ಬಂದು ಬಳ್ಳಿಗಾವಿ ಅಂದ್ಬಿಟ್ಟು. ಈ ಒಂದು ಬಳ್ಳಿಗಾವಿ ಬಂದು ಇವತ್ತಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದೆ. ಇನ್ನು ಈ ಬಳ್ಳಿಗಾವಿಗೆ ಸುಮಾರು ಏಳನೇ ಶತಮಾನದಲ್ಲಿ ಸಿಕ್ಕ ಒಂದು ಶಾಸನದ ಪ್ರಕಾರ ಇದನ್ನ ಬಳ್ಳಿಗ್ರಾಮೆ ಅಥವಾ ಮುಂದಿನ ದಿನಗಳಲ್ಲಿ ಬಳ್ಳಿಗಾವೆ, ಬಲಿಪುರ, ಹೀಗೆ ಸಾಕಷ್ಟು ಬೇರೆ ಬೇರೆ ಹೆಸರು ಕೂಡ ಇತ್ತು. ಇದು ಹಿಂದಿನ ಕಾಲದಲ್ಲಿ ಒಂದು ತುಂಬಾ ಒಂದು ಮಹತ್ವವಾದ ಸ್ಥಳ ಕೂಡ ಆಗಿತ್ತು. ಯಾಕೆಂದ್ರೆ ನಾವು ಇವತ್ತಿಗೆ ನಾವು ನಮ್ಮ ರಾಜ್ಯವನ್ನ ನಾವು ಅಥವಾ ದೇಶವನ್ನ ವಿಂಗಡಣೆ ಮಾಡ್ಬೇಕಂದಾಗ ದೇಶ, ರಾಜ್ಯ, ಆಮೇಲಿಂದ ತಾಲೂಕು, ಜಿಲ್ಲೆ ಈ ರೀತಿ ನಾವು ಏನು ವರ್ ವರ್ಗೀಕರಿಸ್ತೀವೋ ಅದೇ ರೀತಿ ಹಿಂದೆ ಬಂದು ವಿಷಯಗಳ ಆಧಾರದಲ್ಲಿ ಒಂದು ಪ್ರಾಂತ್ಯಗಳನ್ನ ಡಿವೈಡ್ ಮಾಡ್ತಿದ್ರು. ಹಾಗೆ ಹಿಂದೆ ಇಲ್ಲಿ ಬಂದು banavasi ಒಂದ್ ಸಾವಿರದ ಇನ್ನೂರು ಅನ್ನೋ ಒಂದು ವಿಷಯ ಇರೋದು, ಅಂದ್ರೆ ಒಂದು ಪ್ರಾಂತ್ಯ ಇರೋದು. ಆ ಪ್ರಾಂತ್ಯದ ಒಂದು ಹೆಡ್ ಆಫೀಸ್ ಅಥವಾ ಒಂದು ಆ ಪ್ರಾಂತ್ಯದ ಒಂದು ರಾಜಧಾನಿ ಅಂತಾನೆ ಈ ಒಂದು ಬಳ್ಳಿಗಾವಿ ಹಿಂದೆ ಎಲ್ಲ ತುಂಬಾ ಪ್ರಸಿದ್ಧವಾದಂತ ಜಾಗ ಇದು. ಇನ್ನು ಈ ಸ್ಥಳದಲ್ಲಿ ಇಬ್ರು ಪ್ರಮುಖರ ಒಂದು ಜನನ ಕೂಡ ಆಗಿದೆ. ಅದರಲ್ಲಿ ಒಬ್ರು ಯಾರು ಅಂದ್ರೆ ನಮ್ಮ ಅಲ್ಲಮ ಪ್ರಭು. ಅಲ್ಲಮ ಪ್ರಭುಗಳು ಬಂದು ನಮ್ಮ ಅನುಭವ ಮಂಟಪದ ಬಂದು ಪೀಠಾಧಿಕಾರಿ ಕೂಡ ಆಗಿರ್ತಾರೆ. ಆ ಒಂದು ವಚನ ಸಾಹಿತ್ಯ ಬಂದು ಮುನ್ನೆಲೆಗೆ ಬರುವ ಒಂದು ಹಾದಿನಲ್ಲಿ ತುಂಬಾನೇ ಕೆಲಸ ಮಾಡಿದಂತಹ ನಮ್ಮ ಅಲ್ಲಮ ಪ್ರಭು ಜನಿಸಿದ ಸ್ಥಳ ಕೂಡ ಇದೇನೆ. ಹಾಗೆ ನಮ್ಮ hoysala ದೊರೆ ವಿಷ್ಣುವರ್ಧನ ಇದ್ದಾನಲ್ಲ, ಆ hoysala ದೊರೆ ವಿಷ್ಣುವರ್ಧನನ ಹೆಂಡತಿಯಾಗಿದ್ದಂತಹ ಶಾಂತಲಾದೇವಿ ಕೂಡ ಜನಿಸಿದ್ದು ಕೂಡ ಇದೇ ಒಂದು ಬಳ್ಳಿಗಾವಿಯಲ್ಲಿ. ಸ್ನೇಹಿತರೆ, ಈ ಸ್ಥಳ ಎಷ್ಟು ಒಂದು ಪ್ರಮುಖವಾದ ಸ್ಥಳ ಅಂದ್ರೆ, ಈಗ ನಾವು ನಿಂತಿರೋ ಜಾಗದಲ್ಲೇ ನೀವು ನೋಡ್ಬೋದು, ಹಿಂದೆ ಕೇದಾರೇಶ್ವರ ದೇವಸ್ಥಾನ ಇದೆ, ಅದ್ರ ಪಕ್ಕ ನಗರೇಶ್ವರ ದೇವಸ್ಥಾನ ಅಂತ ಇದೆ. ಇದಲ್ಲದೆ ಈ ಸ್ಥಳದಲ್ಲಿ ಬಂದು ಆ ಕಲ್ಲೇಶ್ವರ, ಪಂಚಲಿಂಗೇಶ್ವರ, ವೀರಭದ್ರೇಶ್ವರ, ನೀಲಕಂಠೇಶ್ವರ, ಸೋಮೇಶ್ವರ, ಹೀಗೆ ಸಾಕಷ್ಟು ದೇಗುಲಗಳು ಇದೇ ಒಂದು ಊರಿನಲ್ಲಿದೆ. ನಾನು ನಿಮಗೆ ಪ್ರತಿಯೊಂದು ಸ್ಥಳವನ್ನು ತೋರಿಸ್ತೀನಿ. ಮೊದಲಿಗೆ ಬಂದು ನಾವು ಕೇದಾರೇಶ್ವರ ಮತ್ತೆ ನಗರೇಶ್ವರ ದೇವಸ್ಥಾನವನ್ನು ನೋಡೋಣ ಬನ್ನಿ.
ಸ್ನೇಹಿತರೆ, ನಾವಿವಾಗ ಕೇದಾರೇಶ್ವರ ಗುಡಿಯ ಒಳಗಡೆ ಇದ್ದೀವಿ. ನೀವಿಲ್ಲಿ ನೋಡ್ಬೋದು ಸುತ್ತ ಕಲ್ಯಾಣದ ಚಾಲುಕ್ಯರ ವಿಶೇಷತೆಗಳಲ್ಲಿ ಒಂದಾದಂಥ ಕಂಬಗಳು ಇಲ್ಲಿ ಸಾಕಷ್ಟಿವೆ. ಇದರ ಹೊಳಪನ್ನು ಕೂಡ ನೀವು ನೋಡ್ಬೋದು, ಈಗಲೂ ಎಷ್ಟು ಹೊಳಿತಾ ಇದೆ ಅಂತ. ಸೊ ಇವೆಲ್ಲ ಕಲ್ಯಾಣದ ಚಾಲುಕ್ಯರಲ್ಲಿ ಕಾಲದಲ್ಲಿ ಆದಂಥ ಒಂದು ನಿದರ್ಶನಗಳು. ಇನ್ನು ನೀವು ಕೇದಾರೇಶ್ವರನ ಒಂದು ಗರ್ಭಗುಡಿನಲ್ಲಿ ಕೇದಾರೇಶ್ವರ ದೇವರನ್ನ ನೋಡ್ಬೋದು ನೀವು ಇಲ್ಲಿ. ನೋಡಿ, ಈ ಒಂದು ಸ್ಥಳದಲ್ಲಿ ನೀವು ಮೇಲ್ ನೋಡ್ಬೋದು, ಇಲ್ಲಿ ನವಗ್ರಹಗಳ ಜೊತೆ ಮಧ್ಯದಲ್ಲಿ ನೀವು ನೋಡಿದ್ರೆ ನಟರಾಜ ಒಂದು ಡ್ಯಾನ್ಸ್ ಮಾಡ್ತಿರೋದು ಕಾಣುತ್ತೆ. ಇನ್ನು ಹಾಗೆ ನೋಡಿ, ಇಲ್ಲಿ ಇಲ್ಲಿ ನವಗ್ರಹಗಳನ್ನ ತೋರಿಸ್ತೀನಿ. ಇದು ರೂಫ್ನಲ್ಲಿ ಅಂದರೆ ಮೇಲ್ಛಾವಣಿನಲ್ಲಿ ಕೊರ್ದಿರೋಂಥ ಇದು ಎಷ್ಟು ಸೂಕ್ಷ್ಮವಾದ ಒಂದು ಕೆತ್ತನೆ ಇದೆ ಅಂತ ನೀವು ನೋಡ್ಬೋದು ಇಲ್ಲಿ. ಈ ಒಂದು ನಂದಿಯ ವಿಗ್ರಹ ಎಷ್ಟು ಆಕರ್ಷಕವಾಗಿದೆ ಈ ನಂದಿಯ ವಿಗ್ರಹ ಅಂತ. ಇದು ಸುಮಾರು ಐದು ಅಡಿಗಳ ಗಾತ್ರ ಇರುವಂಥ ನಂದಿ ನಂದಿ ವಿಗ್ರಹ. ಇದ್ರಲ್ಲಿ ನೀವು ನೋಡ್ಬೋದು ನಂದಿಗೆ ಒಂದು ಹಾರ ಹಾಕಿರುವಂಥದ್ದು ಮತ್ತೆ ಗಂಟೆಗಳನ್ನ ಕಟ್ಟಿರುವಂಥದ್ದು ಎಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಕರ್ನಾಟಕದಲ್ಲಿರೋ ನಂದಿ ಒಂದು ವಿಗ್ರಹಗಳಲ್ಲಿ ಇದು ಒಂದು ತುಂಬಾನೇ ಒಂದು ಆಕರ್ಷಕವಾಗಿರುವಂತಹ ನಂದಿ ವಿಗ್ರಹ ಇದು. ಈ ಕೇದಾರೇಶ್ವರದಲ್ಲಿ ಮೂರು ಪ್ರವೇಶ ದ್ವಾರಗಳಿದೆ. ಒಂದು ನಾವು ಈಗಾಗಲೇ ಎಂಟ್ರೆನ್ಸ್ ನ ನೋಡಿದ್ವಿ, ಒಂದು ಪ್ರವೇಶ ದ್ವಾರ ಇದೆ, ಅದರಲ್ಲಿ ಇದು ಒಂದು ಕೂಡ ಪ್ರವೇಶ ದ್ವಾರ. ಇನ್ನು ಇದ್ರ ಒಳಗಡೆ ಬಂದು ನೀವು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂತಹ ಕಂಬಗಳನ್ನ ನೋಡ್ಬೋದು. ಈಗಲೂ ಪಳಪಳ ಅಂತ ಹೊಳಿತಿರುವಂತಹ ಕಂಬಗಳೆಲ್ಲ ನಿಮ್ಮನ್ನ ಆಕರ್ಷಣೆ ಮಾಡುತ್ತೆ. ಸ್ನೇಹಿತರೆ, ಈ ಸ್ಥಳದ ಮತ್ತೊಂದು ಮಹತ್ವ ಏನು ಅಂದ್ರೆ, ನಾವು ಸಾಧಾರಣವಾಗಿ ಶಾಂತಲಾದೇವಿ ಬಗ್ಗೆ ನಾವು ಮಾತಾಡ್ಬೇಕಂದಾಗ ಒಂದು ಮಾತಿದೆ, ಏನಂದ್ರೆ ವಿಷ್ಣುವರ್ಧನ ಶಾಂತಲಾದೇವಿಯನ್ನ ಮೊಟ್ಟ ಮೊದಲನೇ ಬಾರಿಗೆ ನೋಡಿದಂಥ ಸ್ಥಳ ಕೂಡ ಈ ಒಂದು ಬಳ್ಳಿಗಾವಿನೇ ಆಗಿತ್ತು. ಸೊ ಅವಳ ಒಂದು ನಾಟ್ಯಕ್ಕೆ ಮನಸೋತು ಅವನ ಮುಂದಿನ ದಿನಗಳಲ್ಲಿ ಶಾಂತಲಾದೇವಿಯನ್ನು ಮದುವೆ ಆದ ಅಂತ ಕೂಡ ಸಾಕಷ್ಟು ಮಾತಿದೆ. ಸ್ನೇಹಿತರೆ, ಈ ಒಂದು ಸ್ಥಳದ ಪಕ್ಕದಲ್ಲೇ ನೀವು ನೋಡ್ಬೋದು ಎ ಎಸ್ ಐದು ವಸ್ತು ಸಂಗ್ರಹಾಲಯ ಕೂಡ ನೀವು ನೋಡ್ಬೋದು. ಇಲ್ಲಿ ಹಿಂದಿನ ಕಾಲದಲ್ಲಿ ಬಳ್ಳಿಗಾವಿ ಅಥವಾ ಸುತ್ತಮುತ್ತದಲ್ಲಿ ಸಿಕ್ಕಂತಹ ಸಾಕಷ್ಟು ಒಂದು ಶಿಲಾಶಾಸನಗಳಿರ್ಬೋದು ಅಥವಾ ಆ ಹಳೆ ಕಾಲದ ವಿಗ್ರಹಗಳಿರ್ಬೋದು ಅಥವಾ ಕಂಬಗಳಿರ್ಬೋದು, ಇಂಥವನ್ನೆಲ್ಲ ತಗೊಂಬಂದು ಒಂದು ಕಡೆ ಎಲ್ಲ ಕೂಡಿಸಿ ಇಟ್ಟಿದ್ದಾರೆ. ನೀವು ಆ ಕಡೆ ನೋಡಿದ್ರೆ ನಿಮಗೆ ಸಾಕಷ್ಟು ಇಲ್ಲಿ ದೊರಕಿರುವಂತಹ ಶಿಲಾಶಾಸನಗಳು, ತುಂಬಾ ದೊಡ್ಡ ದೊಡ್ಡ ಒಂದು ಶಿಲಾಶಾಸನಗಳೆಲ್ಲ ಅಲ್ಲಿ ಕಾಣುತ್ತೆ ನಿಮ್ಗೆ. ನೀವು ನನ್ನ ಹಿಂದೆ ಈಗ ಏನ್ ನೋಡ್ತಿದ್ದೀರೋ ಇದನ್ನ ನಗರೇಶ್ವರ ಗುಡಿ ಅಂತ ಕರೀತಾರೆ. ಇದು ಕೂಡ ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶೈಲಿಯನ್ನೇ ಹೋಲುತ್ತೆ. ಹಾಗೂ ಈ ಒಂದು ಸ್ಥಳದಲ್ಲಿ ಒಂದು ಐತಿಹಾಸಿಕವಾಗಿ ಒಂದು ಪ್ರಮುಖವಾದ ಒಂದು ಘಟನಾವಳಿ ನಡೆಯುತ್ತೆ. ಏನು ಅಂದ್ರೆ, ಇದೇ ಸ್ಥಳದಲ್ಲಿ ನಮ್ಮ ಆ, ಅಲ್ಲಮ ಪ್ರಭು ಅಂತ ಯಾರಿದ್ರು, ಇದೇ ಸ್ಥಳದಲ್ಲಿ ನಮ್ಮ ಅಲ್ಲಮ ಪ್ರಭು ಮದ್ದಳೆಯನ್ನು ಬಾರಿಸ್ತಾ ಇದ್ರು ಅಂತ ಕೂಡ ಸಾಕಷ್ಟು ವಿದ್ವಾಂಸರು ಹೇಳಿದ್ದಾರೆ. ಬನ್ನಿ, ಈ ಒಂದು ಆ, ನಗರೇಶ್ವರ ದೇಗುಲದ ಒಳಗಡೆ ಹೋಗೋಣ. ಕಲ್ಯಾಣ chalukya ರ ಕಾಲದ ಒಂದು ಕಂಬಗಳನ್ನ ಇಲ್ಲಿ ನೋಡಬಹುದು. ತುಂಬಾ ಆಕರ್ಷಕವಾದ ಕಂಬ. ಮತ್ತೆ ನೀವು ಈ ಒಂದು ಗುಡಿ ನೋಡಿದ್ರೆ ಇದು ಕೂಡ ಒಂದು ಮೂರು ಪ್ರವೇಶ ದ್ವಾರಗಳಿರುವಂತ ಒಂದು ಮಂಟಪ ಇದು. ಮುಂದೆ ಹೋದ್ರೆ ನಿಮಗೆ ನಂದಿ ಮಂಟಪ ಇದೆ. ನಂದಿ ಮಂಟಪದ ಒಳಗಡೆ ನೀವು ನೋಡಿದ್ರೆ ಗರ್ಭಗುಡಿ ಇದೆ. ಸೊ ಶಿವನ ಒಂದು ವಿಗ್ರಹ ಕೂಡ ನೀವು ಅಲ್ಲಿ ನೋಡ್ಬೋದು.